ಸ್ನೇಹಿತರೆ, ಈ ಮಾಧ್ಯಮದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ 2-3 ತಿಂಗಳಿನಿಂದ ನಿರಂತರವಾಗಿ ಬುರುಡೆ ಬಗ್ಗೆ ಸುದ್ದಿ ಆಗ್ತಿದೆ. ನೀವೆಲ್ಲ ಕೇಳ್ತಾ ಇರ್ಬೋದು. ಆದರೆ ನಾವಿವತ್ತು ನಿಮಗೆ ಹೇಳಕ್ಕೆ ಹೊರಟಿರೋದು 600 ವರ್ಷಗಳ ಹಿಂದೆ ನಿಗೂಢವಾಗಿ ಸಾವನ್ನಪ್ಪಿದ್ದ ಒಬ್ಬ ಯೋಧನ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ವಿಡಿಯೋ ತುಂಬಾನೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಈ ಕತೆ 1361ರಲ್ಲಿ ಯುರೋಪಿಯನ್ ಇತಿಹಾಸದ ಅತ್ಯಂತ ಕ್ರೂರವಾಗಿ ಸಾವನ್ನಪ್ಪಿದ ಒಬ್ಬ ಯೋಧನ ಸಾವು ನಿಗೂಢವಾಗಿಯೇ ಉಳಿದಿತ್ತು. ಅವನು ಐತಿಹಾಸಿಕ ಯುದ್ಧ ಭೂಮಿಯ ಸಾಮೂಹಿಕ ಸಮಾಧಿಯಲ್ಲಿ ಕಂಡುಹಿಡಿಯಲಾಯಿತು. ಸ್ನೇಹಿತರೆ, ಆ ಶತಮಾನದ ಹಿಂದಿನ ಘಟನೆಯು ನಿಖರವಾಗಿ ಚಿತ್ರಿಸುವುದು ಸವಾಲಿನ ಕೆಲಸವಾಗಿತ್ತು. 1361ರ ಆ ಸಮಯದಲ್ಲಿ ಗೆಟ್ಲ್ಯಾಂಡ್ನಲ್ಲಿ ನಡೆದ ಪ್ರಮುಖ ವಿಸ್ಬ ಕದನದಲ್ಲಿ ಸಾವನ್ನಪ್ಪಿದ ಆ ಯೋಧನ ತಂತ್ರಜ್ಞಾನ ಬಳಸಿ ಅವನ್ನ ಮತ್ತೆ ಪುನರ್ನಿರ್ಮಿಸಿದ್ದಾರೆ. ಹಾಗಾಗಿ ಪ್ರಗತಿಗೆ ಧನ್ಯವಾದಗಳನ್ನು ನಾವು ಹೇಳಬೇಕಾಗುತ್ತೆ. ಯಾಕಂದ್ರೆ ಘರ್ಷಣೆಯು 2500ಕ್ಕೂ ಹೆಚ್ಚು ಬಲಿ ತೆಗೆದುಕೊಂಡಿದ್ದು, ಮುಖ್ಯವಾಗಿ ರೈತರು. ನಂತರ ಗೆಟ್ಲ್ಯಾಂಡ್ನಲ್ಲಿ ಸಂಶೋಧಕರು ಸಮಾಧಿಯನ್ನು ಪತ್ತೆ ಹಚ್ಚಿದರು. ಆ ಯುದ್ಧದಲ್ಲಿ ಮೂಳೆಗಳು, ಅಸ್ಥಿಪಂಜರದ ಅವಶೇಷಗಳನ್ನು ಹೂಳಲಾಗಿತ್ತು. ನಿರಂತರ ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆ ಮಾಡಿ ವಿಜ್ಞಾನಿಗಳು ಆ ಯೋಧನ ಮುಖವನ್ನು ಪುನರ್ನಿರ್ಮಿಸಲು ಪ್ರಾರಂಭಿಸಿದರು. ಇಂದಿನ ಯುಗದ ಪ್ರತಿನಿಧಿಗಳಿಗೆ ಜೀವ ತುಂಬಿದರು. ಆ ಯೋಧನ ಮುಖದ ಭಾಗ ಸೀಳಿ ಹೋಗಿತ್ತು. ಅವನ ಮುಖದ ಮೇಲೆ ಬಲವಾದ ಕೊಡಲಿಯಲ್ಲಿ ಸೀಳಿ ಹಾಕಲಾಗಿತ್ತು. ಬಿಜಿಲಿಯನ್ 3D ವಿನ್ಯಾಸಕ ಸಿಸೋರಿ ರೊಮರೆಸ್ ಅವರಿಗೆ ಸಹಕರಿಸಿದ ನಮ್ಮ ತಂಡ ಆ ಚಿತ್ರಗೊಂಡ ಮುಖವನ್ನು ಡಿಜಿಟಲ್ ಆಗಿ ಪುನರ್ನಿರ್ಮಿಸಲು ಹೊರಟಿತ್ತು. ಅಂತಿಮವಾಗಿ ಯೋಧನು 600 ವರ್ಷದ ಹಿಂದೆ ಹೇಗೆ ಕಾಣುತ್ತಿದ್ದನೋ ಹಾಗೆಯೇ ಮರುಸೃಷ್ಟಿ ಮಾಡಲಾಯಿತು. ಈ ಸಂಶೋಧಕರು ಮತ್ತು ವಿಜ್ಞಾನಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.